ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಟೇಸ್ಟಿಯಾದಂತಹ ಒಂದು ಟೊಮೊಟೊ ಕಾಯಿ ಅಥವಾ ತರಕಾರಿಯ ಒಂದು ಉಪ್ಪಿನಕಾಯಿಯನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರುತ್ತೆ ಇದಂತೂ, ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ. ನೋಡಿ, ನಾನು ಟೊಮೊಟೊ ಕಾಯಿಯನ್ನು ತೊಗೊಂಡಿದ್ದೀನಿ. ಕಾಯಿ ಇರಬೇಕಿದು. ಕಾಯಿ ಮತ್ತು 3 ಕ್ಯಾರೆಟನ್ನು ಸಿಪ್ಪೆ ತೆಗೆದುಬಿಟ್ಟು ಈ ರೀತಿಯಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಹೆಚ್ಕೊಂಡಿದ್ದೀನಿ. ಟೊಮೊಟೊ ಕಾಯಿಯನ್ನು ಅಷ್ಟೇ ನೋಡಿ, ಈ ರೀತಿಯಾಗಿ ತೆಳುವಾಗಿ ಉದ್ದ ಉದ್ದ ಸ್ಲೈಸ್ಗಳನ್ನಾಗಿ ಹೆಚ್ಕೊಳ್ಳಿ. ತೊಳ್ಕೊಂಡ್ಬಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬಿಸಿ ಅನ್ನದ ಜೊತೆಗೆ, ಆಮೇಲೆ ಅನ್ನ ಮೊಸರಿನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಲೇಬೇಕು ಸ್ನೇಹಿತರೆ. ಇದಕ್ಕಾಗಿ ನೋಡೋಣ ಬನ್ನಿ. ನಾನೊಂದು ಮಿಕ್ಸಿ ಮಾಡಿಕೊಂಡು ಒಂದು ಮಸಾಲೆನ ಇದಕ್ಕೆ ಹಾಕೋದಕ್ಕೆ ಮೇಯ್ನಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಆಲ್ರೆಡಿ ಮಿಕ್ಸಿಯನ್ನು ಮಾಡಿಬಿಟ್ಟಿದ್ದೀನಿ ಸ್ನೇಹಿತರೆ. ನಾನು ವೀಡಿಯೋವನ್ನು ಶೇರ್ ಮಾಡೋದು ಬೇಡ ಅಂತಂದು ಮಾಡಿಬಿಟ್ಟಿದ್ದೆ. ಸೊ ಆಮೇಲೆ ವೀಡಿಯೋನ ಶೇರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂದರೆ ನೋಡಿ, ಒಂದು 2 ಸ್ಪೂನಷ್ಟು ಮೆಂತ್ಯ, 2 ಸ್ಪೂನಷ್ಟು ಸಾಸಿವೆ, ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಸಾಸಿವೆ ಮೆಂತ್ಯ ಅಂದರೆ 2 ಸ್ಪೂನ್ ಅಂದರೆ ನಾವು ತಿಂಡಿಯನ್ನು ತಿಂತೀವಿ ನೋಡಿ, ಆ ಸ್ಪೂನಲ್ಲಿ, ಚಿಕ್ಕ ಸ್ಪೂನು, ದೊಡ್ಡ ಸ್ಪೂನಲ್ಲ, ಆ ಚಿಕ್ಕ ಸ್ಪೂನಲ್ಲಿ ಮೆಂತ್ಯ ಮತ್ತು ಇದನ್ನು ಏನು ಸಾಸಿವೆಯನ್ನು ಬಿಸಿ ಮಾಡಿಕೊಂಡು ಅರ್ಧ ಸ್ಪೂನಷ್ಟು ಅರಿಶಿಣವನ್ನು ಹಾಕಿದ್ದೀನಿ. ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನಕಾಯಿ, ಒಂದು 4ರಿಂದ 5 ಬೆಳ್ಳುಳ್ಳಿ ಗೆಡ್ಡೆ, ದಪ್ಪ ಸೈಜಿನ ಬೆಳ್ಳುಳ್ಳಿ ಗೆಡ್ಡೆ ಇರುತ್ತೆ ನೋಡಿ, ಅದನ್ನು ಒಂದು ಬೇಳೆಯನ್ನು ಮಾಡಿಕೊಂಡು ಹಾಕಿಬಿಟ್ಟು ಈ ರೀತಿಯಲ್ಲಿ ಫೈನಾಗಿ ಪೇಸ್ಟ್ ಮಾಡಬೇಡಿ, ಒಂದು ಸ್ವಲ್ಪ ತರಿ ತರಿಯಾಗೆ ಇರಬೇಕು. ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು. ಇಷ್ಟೇ ಇದ್ರದ ಒಂದು ಮಸಾಲೆ. ತುಂಬ ಮಾಡೋದು ಈಸಿ, ಆಮೇಲೆ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು, ನೀವೇ ಹೇಳ್ತೀರ. ಇದನ್ನೆಲ್ಲನೂ ಸಹ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಇನ್ನೂ ಬೇಕು ಅಂದರೆ ಹಸಿಮೆಣ್ಸಿನಕಾಯಿ, ಅಂದರೆ ಖಾರ ಇಲ್ಲದೇ ಇರುವಂಥ ಹಸಿಮೆಣ್ಸಿನಕಾಯಿಯನ್ನು ಸಹ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಹೆಚ್ಚಿ ಹಾಕ್ಬೋದು. ಇನ್ನು ಮೂಲಂಗಿಯನ್ನು ಸಹ ಹೆಚ್ಚಿ ಹಾಕ್ಬೋದು. ಎಳೆಯ ಒಂದು ಮೂಲಂಗಿ ಇರುತ್ತೆ ನೋಡಿ, ಅದನ್ನು ಅಷ್ಟೇ ಇದೇ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಬಿಟ್ಟು ಹಾಕಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದ್ದಿದ್ದರೆ ಹಾಕ್ತಿದ್ದೆ, ಇರಲಿಲ್ಲ, ಹಾಗಾಗಿಬಿಟ್ಟು ಹಾಕಿಲ್ಲ. ಇದನ್ನೆಲ್ಲನೂ ಸಹ ಒಂದು ಸ್ಟೀಲ್ ಪಾತ್ರೆ ಒಳಗಡೆನೆ ಹಾಕಿ, ಸಿಲ್ವರ್ ಪಾತ್ರೆ ಅದರಲ್ಲೆಲ್ಲ ಬೇಡ. ಇದನ್ನು ನಾವು ಒಂದು ಇವತ್ತು ನೈಟ್ ಮಾಡಿದ್ವಿ ಅಂದರೆ ನಾಳೆ ತಿನ್ನೋದಕ್ಕೆ ರೆಡಿ ಆಗುತ್ತೆ, ಅಥವಾ ಬೆಳಗ್ಗೆ ಮಾಡಿದ್ವಿ ಅಂದರೆ ನಾಳೆ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಇದು ನಾವೆಲ್ಲ ಏನು ಮಸಾಲೆ ಎಲ್ಲನೂ ಸಹ ಹಾಕಿಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀವಿ ನೋಡಿ, ಅದೆಲ್ಲ ಚೆನ್ನಾಗಿ ಅದಕ್ಕೆ ಏನು ಹತ್ಕೋಬೇಕು ಅಂತ ನಾವು ಹೇಳ್ತೀವಿ ನೋಡಿ, ಅದು ಚೆನ್ನಾಗೆಲ್ಲ ಇದಾಗಬೇಕು. ನಾನೀಗ ಸಣ್ಣ ಉಪ್ಪನ್ನು ಹಾಕ್ತಾಯಿದ್ದೀನಿ, ದಪ್ಪ ಉಪ್ಪನ್ನು ಏನು ಹಾಕಬೇಡಿ, ಸಣ್ಣ ಉಪ್ಪನ್ನೇ ಹಾಕಿ ನೀವು. ಟೇಸ್ಟಿಗೆ ತಕ್ಕನಾಗೆ ಉಪ್ಪನ್ನು ಹಾಕಿ ಫಸ್ಟ್ ಒಂದು ಸ್ವಲ್ಪನೇ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ನಮಗೆ ಉಪ್ಪು ಏನಾದರೂ ಕಡಿಮೆ ಆಯಿತಂದರೆ ನಾವು ಮತ್ತೆ ಸೇರಿಸ್ಕೋಬೋದು ನೋಡಿ. ಈ ರೀತಿಯಲ್ಲೆಲ್ಲನೂ ಸಹ ಮೇಲೆ ಕೆಳಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಾಗುತ್ತೆ ಅಂದರೆ ಟೊಮೊಟೊ ಕಾಯಿ ಅನ್ನುವಂಥದ್ದು ನೀರನ್ನು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೀರನ್ನು ಬಿಟ್ಕೊಂಡಾಗ ಇನ್ನೊಂದು ಸ್ವಲ್ಪ ನೀರಿನ ಅಂಶನೂ ಸಹ ಜಾಸ್ತಿ ಆಗುತ್ತೆ. ಆಮೇಲೆ ಟೊಮೊಟೊ ಕಾಯಿಯ ಹುಳಿ ಅಂಶ ಸೇರಿಬಿಟ್ಟು ಟೇಸ್ಟಿಯಾಗಿರುತ್ತೆ ಈ ಉಪ್ಪಿನಕಾಯಿ. ಆಮೇಲೆ ಮದುವೆ ಮನೆಗಳಲ್ಲೆಲ್ಲನೂ ಸಹ ಒಂದು ದಿಢೀರನೆ ಮಾಡುವಂತಹ ಉಪ್ಪಿನಕಾಯಿ ಅಂತಂದು ಹೇಳಿನೂ ಸಹ ದಿಢೀರನೆ ಈ ರೀತಿಯ ಉಪ್ಪಿನಕಾಯಿಗಳನ್ನು ಸಹ ಮಾಡ್ತಾರೆ ಫಂಕ್ಷನ್ಗಳಲ್ಲಿ. ಸೊ ನೋಡಿ, ಇಲ್ಲಿ ನಾಯಿ ಬೊಗಳ್ತಾ ಇದ್ದಾವೆ, ಸಾರಿ ಫಾರ್ the disturbance ಅಂತ ಹೇಳ್ತೀನಿ. ನೋಡಿ, ಇದನ್ನೆಲ್ಲನೂ ಸಹ ಸೇರಿಸ್ಬಿಟ್ಟು ಈಗ ಅದಕ್ಕೆ ಒಂದು ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪನೇ ನೀರನ್ನು ಸೇರಿಸಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಟೇಸ್ಟಿಯಾಗಿರುವಂತಹ ಒಂದು ಟೊಮೊಟೊ ಕಾಯಿ, ಕ್ಯಾರೆಟ್ ಅಥವಾ ತರಕಾರಿಯ ಉಪ್ಪಿನಕಾಯಿ ರೆಡಿ ಅಂತಲೇ ಹೇಳ್ಬೋದು. ಇದನ್ನೆಲ್ಲನೂ ಸಹ ಈಗ ಮಿಕ್ಸ್ ಮಾಡಿ ನಾನು ಇವು ನೈಟ್ ಕಲಿಸ್ತಾ ಇದ್ದೀನಿ ಇವತ್ತು, ನಾಳೆ ಬೆಳಗ್ಗೆಗೆ ತಿನ್ನೋದಕ್ಕೆ ರೆಡಿಯಾಗುತ್ತೆ. ಈ ಉಪ್ಪಿನಕಾಯಿ ಬಂದುಬಿಟ್ಟು ನಾವು ಹಾಗೆ ಹೊರಗಡೆ ಇಡ್ತೀವಿ ಅಂದ್ರೂ ಸಹ ಒಂದು 10-12 ದಿನಗಳ ಕಾಲ ಇರುತ್ತೆ, ಏನು ಕೆಡೋದಿಲ್ಲ. ಫ್ರಿಡ್ಜಲ್ಲಿ ಇಟ್ಟರೆ ಆರಾಮ್ಸೆ 20 ದಿನ ತಿಂಗಳೂ ಸಹ ಮಾಡ್ಬೋದು, ಏನು ಕೆಡೋದಿಲ್ಲ, ಏನೂ ಆಗೋದಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಾರಿ ಟ್ರೈ ಮಾಡಿ ಸ್ನೇಹಿತರೆ. ನೋಡಿ, ಈ ರೀತಿ ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸಾರಿ ಉಪ್ಪನ್ನು ನೋಡ್ಕೊಳ್ಳಿ. ಉಪ್ಪು ಕಡಿಮೆ ಆಯ್ತಂದರೆ ಉಪ್ಪನ್ನು ಸೇರಿಸ್ಕೊಳ್ಳಿ, ಇಲ್ಲದೇ ಇದ್ದರೆ ಬೇಡ. ಬೇಕಂದರೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ಕೋಬೋದು, ಆದರೆ ಬೆಲ್ಲವನ್ನೇನು ಸೇರಿಸ್ತಾ ಇಲ್ಲ ನಾನು. ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ನೀವು ಸೇರಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಇದುವರೆಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.